ಕೆಂಪಾಪುರದಲ್ಲಿರೋ ಸಿಂಧಿ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿರೋ ಕ್ರೆಸೆಂಡೋ 2025 ಅಂತರ ಕಾಲೇಜು ಸಾಂಸ್ಕೃತಿಕ ಉತ್ಸವಕ್ಕೆ ಸಿಂಧಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪ್ರಕಾಶ್ ಎಫ್ ಮಾಧ್ವಾನಿರವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕಳೆದ 21 ವರ್ಷಗಳಿಂದಲೂ ಸಿಂಧಿ ಮಹಾವಿದ್ಯಾಲಯವು ವಾರ್ಷಿಕ ಕಲಾ ಉತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದು, ನಗರದ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಒಂದೇ ಸೂರಿನಡಿ ತಂದು ಅವರಲ್ಲಿ ಅಡಗಿರೋ ಸುಪ್ತ ಪ್ರತಿಭೆಯನ್ನ ಹೊರತರಲು ವೇದಿಕೆ ಕಲ್ಪಿಸಲಾಗ್ತಾ ಇದೆ. ಇದರಿಂದ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಒಳ್ಳೆಯ ಕಲಾವಿದರಾಗಿ ಹೊರಹೊಮ್ಮುವುದರ ಜೊತೆಗೆ ಉತ್ತಮ ಅವಕಾಶಗಳು ದೊರೆಯಬೇಕೆಂಬುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಪ್ರಾಂಶುಪಾಲರಾದ ಸನ್ಮಾನ್ಯ ಡಾಕ್ಟರ್ ಎನ್ ಆಶಾರವರು ಮಾತನಾಡಿ, ಬ್ರಹ್ಮಾಸ್ತ್ರ ಥೀಮ್ ನಡಿಯಲ್ಲಿ ಈ ವರ್ಷದ ಕ್ರೆಸೆಂಡೋ ಉತ್ಸವ ಆಯೋಜಿಸಲಾಗಿದ್ದು, ನಗರದ 100ಕ್ಕೂ ಹೆಚ್ಚು ಕಾಲೇಜುಗಳ 1500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ. ಸಮೂಹ ನೃತ್ಯ, ಗಾಯನ, ರಂಗೋಲಿ, pick and speak, beat boxing, ಹಗ್ಗಜಗ್ಗಾಟ, face painting, ನೃತ್ಯ, ಮೆಹಂದಿ, ಚಿತ್ರಕಲೆ, ಫ್ಯಾಷನ್ ಶೋ ಸೇರಿದಂತೆ ಒಟ್ಟು 29 ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ವಿಜೇತರಿಗೆ 2.20 ಲಕ್ಷ ಬಹುಮಾನ ವಿತರಿಸಲಾಗುವುದು ಎಂದು ಮಾಹಿತಿ ನೀಡಿದರು. ಚಲನಚಿತ್ರ ನಿರ್ದೇಶಕರಾದ ಶ್ರೀ ವಿನಾಯಕ್ ರವರು, ನಟಿಯರಾದ ಋಷಿರವಿರವರು, ತೇಜಸ್ವಿನಿ ಶರ್ಮಾರವರು, ಸಿಂಧಿ ಕಾಲೇಜಿನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಅವಿನಾಶ್ ಕುಕ್ರೇಜಾರವರು ಮತ್ತಿತರರು ಉಪಸ್ಥಿತರಿದ್ದರು.
ಸಿಂಧಿ ಮ್ಯಾನೇಜ್ಮೆಂಟ್ ವತಿಯಿಂದ, ಸಿಂಧಿ ಕಾಲೇಜ್ ಮ್ಯಾನೇಜ್ಮೆಂಟ್ ವತಿಯಿಂದ ಎಲ್ಲರಿಗೂ ಶುಭಾಶಯಗಳು. ಇನ್ನು 2ನೇ ದಿನದಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವ ದಿನ ಇದೆ. ಅದಕ್ಕೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ದಿನದ ಶುಭಾಶಯಗಳು. ನಾವು ಈ ಕ್ರೆಸೆಂಡೋ ಸುಮಾರು 20 ವರ್ಷದಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ, ಇಂಟರ್ ಕಾಲೇಜ್ ಪ್ರೋಗ್ರಾಮು. ಈ ವರ್ಷ ನಮ್ಮಲ್ಲಿ ಹೆಚ್ಚು ಕಡಿಮೆ 100 ಕಾಲೇಜು ಭಾಗವಹಿಸಿದ್ದಾರೆ. ಅದರಲ್ಲೂ 1500 ಮಕ್ಕಳಿಗಿಂತ ಹೆಚ್ಚು ಮಕ್ಕಳು ಭಾಗವಹಿಸಿದ್ದಾರೆ. ಇಂಟರ್ ಕಾಲೇಜ್ ಫೆಸ್ಟಲ್ಲಿ ಏನಾಗುತ್ತೆ ಅಂದರೆ, ಮಕ್ಕಳಿಗೆ ಒಂದು ಅವಕಾಶ ಸಿಗುತ್ತೆ ಒಳ್ಳೆ ಪ್ರದರ್ಶನ ಮಾಡೋಕ್ಕೆ. ಇವತ್ತು ನಾವು ಕರೆಸಿದ್ದೀವಿ ಒಳ್ಳೆ ಆರ್ಟಿಸ್ಟು, ಒಳ್ಳೆ ಡೈರೆಕ್ಟ್ರು. You never know, ಅಲ್ಲಿಂದ ಒಬ್ಬರನ್ನ ಪಿಕ್ ಮಾಡಿಬಿಟ್ಟು ಅವ್ರ ಮುಂದೆ ಅವ್ರನ್ನ ಯಾವುದಾದ್ರೂ ಕೆಲಸ ಕೊಡ್ಬೋದು ಅಂತ. ಅದಕ್ಕೆ ನಮ್ಮ ಉದ್ದೇಶ ಏನಂದರೆ, ಇಂಥ ಆರ್ಟಿಸ್ಟ್ಗಳು ಬಂದರೆ ಅವ್ರಿಗೆ ಅವ್ರ ಕಣ್ಣಲ್ಲಿ ಒಂದು ಇದಿರುತ್ತೆ. ಇವತ್ತೊಂದು ಬ್ರಹ್ಮಾಸ್ತ್ರ ಪರ್ಫಾರ್ಮೆನ್ಸ್ ನೋಡಿಬಿಟ್ಟು ಭಾಳ ಸಂತೋಷ ಆಯಿತು. ಅದಕ್ಕೆ ನಾವು ಈ ಥರ ಕಾರ್ಯಕ್ರಮನ ಪ್ರತಿ ವರ್ಷ ಮಾಡ್ತಾಯಿದ್ದೀವಿ. ಭಾಳ ಶ್ರಮ ಆಗುತ್ತೆ ಅದರಲ್ಲಿ. ನಮ್ಮ ಎಕ್ಸಿಕ್ಯೂಟಿವ್ಸು, ನಮ್ಮ ಎಲ್ಲ ಪ್ರೊಫೆಸರ್ಸ್ ಎಲ್ಲರೂ ಸೇರಿ ಅದರಲ್ಲಿ ಭಾಗವಹಿಸಿ ಅದನ್ನು ಯಶಸ್ಸು ಮಾಡ್ತಾರೆ. ನಮಸ್ಕಾರ.
ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಆಶಾ ಎನ್ ಅಂತ. ಒಂದು ಸಿಂಧಿ ಕಾಲೇಜಿನ ಪ್ರಿನ್ಸಿಪಲ್.
ಎಂದಿನಂತೆ ಪ್ರತಿ ವರ್ಷದಂತೆ ನಾವು ಈ ಒಂದು ಇಂಟರ್ ಕಾಲೇಜಿಯೇಟ್ ಕಲ್ಚರಲ್ ಫೆಸ್ಟ್ ಕ್ರಿಸೆಂಡೋ ಆಚರಿಸ್ಕೊಂಡು ಬರ್ತಿದ್ದೀವಿ. ಈಗ ತಾನೇ ಬಹಳ ಅದ್ಧೂರಿಯಾಗಿ ಇನಾಗ್ರೇಷನ್ ಮುಗಿದಿದೆ. ಇನಾಗ್ರೇಷನ್ಗೆ ಪ್ರಮುಖ ಸಿನಿ ನಟರಾದಂಥ ಮೇಡಮ್ ಖುಷಿ ರವಿ ಹಾಗೂ ತೇಜಸ್ವಿನಿ ಶರ್ಮಾ ಹಾಗೂ ಡೈರೆಕ್ಟರ್ ವಿನಾಯಕ್ ಅವರು ಬಂದಿದ್ರು. ಹಾಗೆ ಅವರ ಒಂದು ಮಾತಲ್ಲಿ ಅವರ ಒಂದು ಮೂವಿ ಫುಲ್ ಮೀಲ್ಸ್ ಬಗ್ಗೆನೂ ಮಾತಾಡಿದ್ರು. ಸೊ ಈ ವರ್ಷದ ಥೀಮ್ ಏನಂದ್ರೆ ಬ್ರಹ್ಮಾಸ್ತ್ರ. ಎಲ್ಲರಿಗೂ ಗೊತ್ತಿರೋ ಹಾಗೆ ಬ್ರಹ್ಮಾಸ್ತ್ರ ಬಂದು ಒಂದು ಅಲ್ಟಿಮೇಟ್ ಡಿವೈನ್ ವೆಪನ್. ಸೊ ಈ ಒಂದು ಕ್ರೆಸೆಂಡೋ ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ಒಂದು ಬಹಳ ಒಳ್ಳೆ ಅವಕಾಶ ಸಿಗುತ್ತೆ, ಅವರ ಒಂದು ಪ್ರತಿಭೆ ಒಂದು ಪ್ರದರ್ಶನ ಸಿಗುತ್ತೆ. ಹಾಗೂ ಎಂದಿನಂತೆ ಪ್ರತಿ ವರ್ಷ ನಮಗೆ ಈ ಒಂದು ಕ್ರೆಸೆಂಡೋ ಬಹಳ ಪ್ರಾಮುಖ್ಯತೆ ಹೊಂದಿದೆ ಈ ನಮ್ಮ ಬೆಂಗಳೂರು ನಗರದಲ್ಲಿ. ಸೊ ಸುಮಾರು 200 ಕಾಲೇಜಸ್ ಬಂದು ಭಾಗವಹಿಸುತ್ತೆ ವಿತ್ 3000+ ಪಾರ್ಟಿಸಿಪೆಂಟ್ಸ್. ಈ ವರ್ಷದ ಮುಖ್ಯತೆ ಏನಂದ್ರೆ ಎಲ್ಲ ಇವೆಂಟ್ಸ್ಗೆ ಒಂದು ಸುಮಾರು ನಗದು 2.2 lakhs cash prize ನಾವು ಕೊಡ್ತಾ ಇದ್ದೇವೆ. 29 ಈವೆಂಟ್ ಹಮ್ಮಿಕೊಂಡಿದ್ದೇವೆ ಈ 2 ದಿನದಲ್ಲಿ.
ಎಷ್ಟು ಕಾಲೇಜಸ್ ಪಾರ್ಟಿಸಿಪೇಟ್ ಮಾಡ್ತಾರೆ?
ಹೇಳಿ.
ಪ್ರತಿ ವರ್ಷ ಆಗ್ತಕ್ಕಂಥ ಇಂಥ ಕಾರ್ಯಕ್ರಮಗಳಿಂದ ನಮ್ಮ ಹುಡುಗರಿಗೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ ಮುಂದೆ ಬರೋದಕ್ಕೆ, ಕಲಿಯೋದಕ್ಕೆ. ಬಾಕಿ ಅದು ಇದ್ರ ಜೊತೆಗೆ ಎಜುಕೇಷನಲ್ ಫೀಲ್ಡಲ್ಲಿ ನಮ್ಮ ಕಾಲೇಜಿಂದ ಬರ್ತಕ್ಕಂಥ ವ್ಯಾಲ್ಯೂ ಆಡೆಡ್ ಪ್ರೋಗ್ರಾಮ್ಸ್ ಆಗಲಿ ಅಥವಾ ಇದರ ಪ್ರೋಗ್ರಾಮ್ಸ್ ಕೊಡೋದ್ರಿಂದ ಎಲ್ಲ ಮಕ್ಕಳಿಗೆ ಮುಂದೆ ಡೆವಲಪ್ ಹಾಕೊಂಡು, ತಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೊಂಡು, ಪ್ಲೇಸ್ಮೆಂಟ್ ಆಕ್ಟಿವಿಟೀಸ್ ಎಲ್ಲ ಕೊಟ್ಕೊಂಡು ಮಾಡ್ಕೊಂಡು, ಎಷ್ಟು ಮಟ್ಟಿಗೆ ಆಗುತ್ತೋ ಅಷ್ಟು ಮಟ್ಟಿಗೆ ನಾವು ಫುಲ್ ಸಪೋರ್ಟ್ ಮಾಡೋದ್ರಿಂದ, ನಮ್ಮ ಮ್ಯಾನೇಜ್ಮೆಂಟ್ ಫುಲ್ ಸಪೋರ್ಟ್ ಇರೋದ್ರಿಂದ ಡೆಫಿನೆಟ್ಲಿ ನಮ್ಮ ಕಾಲೇಜ್ ಚೆನ್ನಾಗಿ ಬರ್ತಾ ಇದೆ. ಇನ್ನು ಮುಂದೆ ಚೆನ್ನಾಗಿ ಬರಲಿ. Congratulation to all the team of okay Crescendo. Thank you very much.
Thank you.
Professor Gopinath.
ನಾನು ಪ್ರಕಾಶ್ ಮಾಧವನ್.
ವಿನಾಯಕ್ ಅಂತ, ಫುಲ್ ಮೀಲ್ಸ್ ಸಿನಿಮಾದ ನಿರ್ದೇಶಕ. ಕ್ರಿಸೆಂಡೋ ಇವೆಂಟಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಇವೆಂಟು ಮತ್ತು ಹುಡುಗರೆಲ್ಲ ತುಂಬ ಎನರ್ಜೆಟಿಕ್ ಆಗಿ ಕಾಣಿಸ್ತಾ ಇದ್ದಾರೆ. ಇನ್ನೂ ಇವೆಂಟ್ ಹೋಗ್ತಾ ಇದೆ. All the best everyone. Inter college festival ಆಗಿರೋದ್ರಿಂದ ತುಂಬ ಕಾಲೇಜ್ಗಳಿಂದ ಬಂದಿದ್ದಾರೆ ಅನ್ಸುತ್ತೆ. ಆ ಸ್ಟೂಡೆಂಟ್ಸ್ಗೆಲ್ಲ ಆಲ್ the very best. ಆಮೇಲೆ ನಮ್ಮ ಸಿನಿಮಾ ಫುಲ್ ಮೀಲ್ಸ್ ನವೆಂಬರ್ 21ಕ್ಕೆ ರಿಲೀಸ್ ಆಗುತ್ತೆ. ನಿಮ್ಮ ಹತ್ರ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ. ಲಿಖಿತ್ ಶೆಟ್ಟಿ ಮತ್ತು ಇಲ್ಲಿರೋ ಖುಷಿ ರವಿ ಮತ್ತು ತೇಜಸ್ವಿನಿ ಶರ್ಮಾ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಗುರು ಕಿರಣ್ ಅವರ ಮ್ಯೂಸಿಕ್ ಇದೆ. ತುಂಬ ವರ್ಷಗಳಾದಮೇಲೆ ಗುರು ಕಿರಣ್ ಅವರು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾರೆ. ಸಿನಿಮಾ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡ್ಬೇಕು ಸಿನಿಮಾನ ಥಿಯೇಟ್ರಲ್ಲಿ.
ತೇಜಸ್ವಿನಿ ಶರ್ಮಾ ಅಂತ. ಇವತ್ತು ಕ್ರಿಸೆಂಡೋ 2025ಗೆ ನಾವು ಬಂದಿದ್ದೀವಿ, ಫುಲ್ ಮೀಲ್ಸ್ ತಂಡ ಬಂದಿದ್ದೀವಿ. ತುಂಬಾ ಖುಷಿ ಆಯಿತು. ಲಾಟ್ ಆಫ್ ಎನರ್ಜಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರ ಫೆಸ್ಟಿವಲ್ದೇ ಹೆಸರು ಬ್ರಹ್ಮಾಸ್ತ್ರ ಅಂತ. ಹೇಗೆ ಬ್ರಹ್ಮಾಸ್ತ್ರ ಪವರ್ಫುಲ್, ಹಾಗೆ ಸ್ಟೂಡೆಂಟ್ಸ್ ಪವರ್ ಕಾಣಿಸ್ತಾ ಇದೆ. ತುಂಬಾ ಕಲರ್ಫುಲ್ ಆಗಿದೆ. ಖುಷಿ ಆಯಿತು ಬಂದಿದ್ದು, and thank you for the invite and all the very best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ.
Okay, thank you.
Thank you so much, sir.
ಹಂಗೆ ಮೂವಿ ಬಗ್ಗೆ ನೀವು.
ಎಲ್ರಿಗೂ ನಮಸ್ಕಾರ. ನಾನು ಖುಷಿ ಮಾತಾಡ್ತಾ ಇರೋದು. ಇವತ್ತು ಕ್ರಿಸೆಂಡೋ 2025 ಫೆಸ್ಟ್ ಬಂದಿದ್ವಿ. ವಂಡರ್ಫುಲ್ ಫೆಸ್ಟ್, ವೆರಿ ಕಲರ್ಫುಲ್ ಮತ್ತು ಒಂದು ವೆರಿ ಸ್ಟ್ರಾಂಗ್ ಪವರ್ಫುಲ್ ಎನರ್ಜಿಯಿಂದ we started off. ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟರು. ಒಂದು Students, which was really good. And ಇವ್ರ ಹೆಸರು ಬ್ರಹ್ಮಾಸ್ತ್ರ ಅಂತ. ತುಂಬಾ ಚೆನ್ನಾಗಿದೆ. ಅಂದ್ರೆ ನಮಗೊಂಥರ ನಾಸ್ಟಾಲಜಿಯಾ ಫೀಲಿಂಗ್, ವೇರ್ ನನ್ನ ಕಾಲೇಜು, ನನ್ನ ಸ್ಕೂಲ್ ಡೇಸ್ ಎಲ್ಲ ನೆನಪಿಗೆ ಬಂತು. ಅಂಡ್ ಈ ತರಾನೇ ತುಂಬಾ ಕಲರ್ಫುಲ್ ಆಗಿ, ತುಂಬಾ ಎನರ್ಜೆಟಿಕ್, ಒಳ್ಳೆ ಪಾಸಿಟಿವ್ ಇದರಿಂದ ಸ್ಟಾರ್ಟ್ ಆಗ್ತಾ ಇದ್ವಿ ಎಲ್ಲ. So it was really nice and I am really honoured to be here. All the very best.
Students ಏನು ಹೇಳಕ್ಕೆ ಇಷ್ಟಪಡ್ತೀರಿ?
Sir, already ನಾನು ಹೇಳಿದ್ದೀನಿ ಸರ್, ಇವರು 2K kids, ಸಿಕ್ಕಾಪಟ್ಟೆ ಟೆಕ್ನಾಲಜಿ ಎಲ್ಲ, AI ಅದು ಇದು ಎಲ್ಲ ಇದೆ. ನಮಗೆ ಏನೂ ಇರಲಿಲ್ಲ ಇದು. They have everything in their fingertips, where they have to use it neatly and ತುಂಬಾ ಮುತುವರ್ಜಿ ತಗೊಂಡು ಆರಾಮಾಗಿ ಎಷ್ಟು ಏನ್ ಮಾಡಬೇಕು ಅದು ಮಾಡಿ ಸಾಕು. Line, so do not cross that. So ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. And kids are very smart nowadays. ಸಿಕ್ಕಾಪಟ್ಟೆ ನಾವು ಹೇಳೋದಕ್ಕಿಂತ ಮುಂಚೆ ಬೆರಳು ಕೊಟ್ರೆ ಹಸ್ತಾನೆ ನುಡ್ಕೋತಾರೆ. ಅಷ್ಟು ತುಂಬಾ ಪ್ರಿಪೇರ್ಡ್ ಆಗಿ ಎಲ್ಲ ಬಂದಿದ್ದಾರೆ. So all
ತಮ್ಮದು ಮೂವಿ ಪ್ರೊಮೋ ರಿಲೀಸ್ ಆಗಿದೆ ಅಲ್ವಾ? ಅದ್ರ ಬಗ್ಗೆ ಒಂದು.
ಸರ್, ಇವತ್ತು ನಾವು ಇವತ್ತೇ ಫಸ್ಟ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಬೆಂಗಳೂರಲ್ಲಿ ಕಾಲೇಜ್ ಅಂತ ಬಂದಿದ್ದು ಸಿಂಧಿ ಕಾಲೇಜ್ಗೆ ಫಸ್ಟ್. ಸೊ ಇಂಥ ಒಳ್ಳೆ ಪಾಸಿಟಿವ್ ಆ್ಯಂಡ್ ಎನರ್ಜೆಟಿಕ್ ಆಗಿ ನಮ್ಮದು ಸ್ಟಾರ್ಟ್ ಆಗಿದೆ. ನಮಗೂ ತುಂಬ ಟೀಮ್ ಆಗಿ ತುಂಬ ಖುಷಿ ಇದೆ. ಆ್ಯಂಡ್ ನಮ್ಮ ಟ್ರೈಲರ್ ಕೂಡ ಪ್ಲೇ ಮಾಡಿದ್ವಿ. ಆ್ಯಂಡ್ they are all ಒಳ್ಳೆ ಪಾಸಿಟಿವ್ ವೈಬಲ್ಲೇ ಎಲ್ಲ ಆಗ್ತಿದೆ. So we are really happy. And November 21st ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇಡೀ ಕರ್ನಾಟಕದಾದ್ಯಂತ ಎಲ್ಲ ಥಿಯೇಟರ್ಸಲ್ಲೂ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. Full meals November 21st release ಆಗ್ತಾ ಇದೆ.
ಪುಲ್ಕೇಶಿ, ಈ ಮದುವೆಗೆ ಒಬ್ಬ ಫೇಮಸ್ ಫೋಟೋಗ್ರಾಫರ್ ಬೇಕು. ಯಾರಾದ್ರೂ ಇದ್ರೆ? ಒಬ್ನವನೇ ಫೋಟೋಗ್ರಾಫರ್, ಭಾರಿ ಫೇಮಸ್.
ನಾನಿಂಗೆ ಒಬ್ಬನ ಲವ್ ಮಾಡ್ತಿದ್ದೀನಿ ಅಂತ ಹೇಳಿದ್ದೆ, ಜ್ಞಾಪಕ ಇದೆಯಾ? ಅದು ಲಕ್ಕಿನೇ. ಹೇ ಹುಷಾರೇ, ಈ ಫೋಟೋಗ್ರಾಫರ್ಸ್ ಒಂಥರ ಫ್ಲರ್ಟ್ಗಳು.
ನನ್ ಲಕ್ಕಿನ? ಅವ್ನ್ ಯಾವ ಹುಡುಗಿ ಜೊತೆನೂ ಫ್ಲರ್ಟ್ ಮಾಡೋ ಚಾನ್ಸೇ ಇಲ್ಲ.
ಈ ತರ ಫಾಲ್ ಆಗ್ಬೇಕು.
ನೀವ್ ಬಂದು ತೋರಿಸ್ತೀರಾ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಶೋರೂಮ್ ಇನಾಗ್ರೇಷನ್ ಆಗಿಲ್ಲ, ಸೇಲ್ಸ್ ಸ್ಟಾರ್ಟ್ ಆಗ್ಬಿಟ್ಟಿದೆ.
ತಪ್ಪು ಮಾಡ್ತಿದ್ಯಾ ನೀನು? ಒಬ್ಳು ಎಂಗೇಜ್ಮೆಂಟ್ ಆಗಿರೋಳು ಒಬ್ಬ ಫೋಟೋಗ್ರಾಫರ್ ಜೊತೆ. ಯಾಕೆ ಎಂಗೇಜ್ಮೆಂಟ್ ಆಗಿದ ತಕ್ಷಣ ಲವ್ ಆಗ್ಬಾರ್ದಾ?
ನಿನ್ನವನು ಅನ್ನೋ ಕಾನ್ಫಿಡೆನ್ಸ್ ನಿಂಗಿದ್ರೆ ಉಳಿಸ್ಕೋ. ನಾನ್ ಚಂಗ್ಲ್ ಅನ್ಸ್ತಾ ಇದೆಯಾ? ಮೆಂಟ್ಲ್ ಅನ್ಸ್ತಿದ್ಯಾ? ಲಕ್ಕಿ.